Hi, hello, welcome to SRV Family. ಈ ವಿಡಿಯೋ ಮೂಲಕ ನಿಮಗೆ ನಮ್ಮನೇಲಿ ಶ್ರಾವಣ ಮಾಸದಲ್ಲಿ ಇಂದಿನ ಸಾಂಪ್ರದಾಯಿಕ ಪದ್ಧತಿ ನೆಲದಡಿಗೆ ಊಟ ಆಚರಣೆ ಇನ್ನೂ ಸಹ ನಾವು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ನಮ್ಮ ಅತ್ತೆಯವ್ರ ತಲೆಮಾರಿಂದನೂ ಸಹ ಇದು ನಡ್ಸ್ಕೊಂಡೇ ಬರ್ತಾಯಿದ್ದೀವಿ. ಇದ್ರ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅದಕ್ಕೆ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಇನ್ಯಾಕೆ ತಡ, ನಮ್ಮನೇಲಿ ಹೇಗಿತ್ತು ಮಂಗಳವಾರ ಪೂಜೆ, ನೆಲದಡಿಗೆ ಊಟ ಏನೇನು ಮಾಡಿದ್ವಿ ಅನ್ನೋದನ್ನು ಈ ವಿಡಿಯೋ ಮೂಲಕ ನಿಮಗೆ ತೋರಿಸ್ಕೊಡ್ತೀವಿ. ಮೊದಲು ನಾನು ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಕಸ ಹೊಡೆದು ನೆಲ ಒರೆಸ್ಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮೊದಲು ದೇವ್ರ ಪೂಜೆ ಮಾಡಿ ದೇವರಿಗೆ ಊದ್ಬತ್ತಿ ಎಲ್ಲ ಹಚ್ಬಿಟ್ಟು ನಮಸ್ಕಾರ ಮಾಡಿ ಬಿಟ್ಕೊಂಡೆ. ಆಮೇಲೆ ಅಡುಗೆ ಮಾಡೋಕ್ಕೆ ಹೋದೆ ಅಂತ ಅಂದರೆ ಇಲ್ಲಿ ದೇವ್ರ ಪೂಜೆ ಮಾಡೋದಕ್ಕೆಲ್ಲ ಗಡಿಬಿಡಿ ಆಗುತ್ತೆ ಅಂತ ಪೂಜೆ ಮಾಡಿ ಬಿಟ್ಕೊಂಡೆ. ಆಮೇಲೆ ನಾನು ಅಡುಗೆ ಮನೆಗೆ ಹೋಗಿ ಎಣ್ಗಾಯಿ ಪಲ್ಯ ಮಾಡಬೇಕು ಅಂತ ಇದ್ವಿ. ಅದಕ್ಕೆ ಎಣ್ಗಾಯಿ ಪಲ್ಯಗೆ ಏನೇನು ಬೇಕು ಅಂತ ಎಲ್ಲ ಜೋಡಿಸ್ಕೊಂಡು ಸ್ವಲ್ಪ ಎಣ್ಗಾಯಿ ಪಲ್ಯಗೆ ಬೇಕಾದಂಥ ಸಾಮಾನುಗಳನ್ನೆಲ್ಲ ಹುರ್ಕೊಂಡು ಎಣ್ಗಾಯಿ ಪಲ್ಯ ಮಾಡೋದಕ್ಕೆ ರೆಡಿ ಮಾಡಿಕೊಂಡೆ. ಇಲ್ಲಿ ನಮ್ಮನೇಲಿ ತುಂಬ ಜನ ಇದ್ದೀವಿ, ಅಂದರೆ ನಾನೊಬ್ಬಳೇ ಅಡುಗೆ ಮಾಡಬೇಕು ಅನ್ನೋದೇನಿಲ್ಲ. ನಮ್ಮ ಅಕ್ಕ ಇದ್ದಾರೆ, ನಮ್ಮ ಅಕ್ಕನ ಮಗಳಿದ್ದಾಳೆ, ಮೂವರು ಸೇರಿಕೊಂಡೇ ಅಡುಗೆ ಮಾಡೋದು. ಒಬ್ಬರು ಹೆಚ್ಚಿಕೊಡ್ತಾರೆ ಅಂದರೆ ಇನ್ನೊಬ್ಬರು ಇದೇ ಈ ರೀತಿ ಸೌಟು ಆಡ್ಸ್ಕೊತ ನಿಂತ್ಕೊಳ್ತೀವಿ. ಅದೇ ರೀತಿ ಎಲ್ಲರೂ ಸಹ ಶೇರ್ ಮಾಡ್ಕೊಂಡೇ ಅಡುಗೆ ಮಾಡೋದು. ಇಲ್ಲಿ ನೀವೇ ಅಡುಗೆ ಮಾಡಬೇಕು, ನೀವೇ ಆ ಕೆಲಸ ಮಾಡಬೇಕು ಅನ್ನೋದೇನಿಲ್ಲ, ಯಾವುದಾದ್ರೂ ಸಹ ಶೇರ್ ಮಾಡಿಕೊಂಡೇ ಮಾಡ್ತೀವಿ. ಒಂದು ಜಾಯಿಂಟ್ ಫ್ಯಾಮಿಲಿ ಅಂತ ಅಂದರೆ ಯಾವುದೇ ಕೆಲಸ ಆಗಲಿ ಹಂಚ್ಕೊಂಡು ಮಾಡೋದ್ರಿಂದ ಯಾವುದೇ ಜಗಳ ಆಗಿರಲಿ, ಯಾವುದೇ ಥರದ ಭಿನ್ನಾಭಿಪ್ರಾಯಗಳು ಬರೋದಿಲ್ಲ. ಹಾಗಾಗಿ ಒಂದು ಕೆಲಸ ಯಾವುದೇ ಪ್ರತಿಯೊಂದು ಕೆಲಸದಲ್ಲೂ ಸಹ ಶೇರಿಂಗ್ ಇರಲೇಬೇಕಾಗುತ್ತೆ. ಅದೇ ರೀತಿ ನಮ್ಮನೇಲೂ ಸಹ ಎಲ್ಲ ಕೆಲಸದಲ್ಲೂ ಯಾರಾದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀವಿ. ಅದೇ ರೀತಿ ಎಣ್ಗಾಯಿ ಪಲ್ಯ ಒಂದೇ ಆದರೆ ಚೆನ್ನಾಗಿರಲ್ಲ ಅಂತ ಸ್ವಲ್ಪ ಈರುಳ್ಳಿ ಪಲ್ಯನೂ ಸಹ ಮಾಡ್ಕೊಂಡ್ವಿ. ಪಲ್ಯಗಳು ರೆಡಿ ಆಯಿತು. ಇವಾಗ ಬಿಳಿ ಹೋಳಿಗೆ ಮಾಡೋಣ ಅಂತ ಹಿಟ್ಟೆಲ್ಲ ನಾದ್ಕೊಂಡು ಬಿಳಿ ಹೋಳಿಗೆನೂ ಸಹ ತಟ್ಟೋದಕ್ಕೆ ರೆಡಿ ಆದ್ವಿ. ಬಿಳಿ ಹೋಳಿಗೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಇಲ್ಲಿ ಕೆಲವರು ಹಿಟ್ಟು ಹಾಕ್ಕೊಂಡು ಉತ್ತಾರೆ. ನಮ್ಮ ಮನೇಲಿ ಆ ಥರನೂ ಮಾಡ್ತೀವಿ, ಆದರೆ ಈ ರೀತಿ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾವು ಯಾವಾಗಲೂ ಸಹ ಈ ರೀತಿ ಹೋಳಿಗೆ ತಟ್ತೀವಲ್ಲ, ಅದೇ ರೀತಿ ಹೋಳಿಗೆ ತಟ್ಟೋ ಪೇಪರ್ ತಗೊಂಡು ಈ ರೀತಿ ತಟ್ಟಿ ಬಿಳಿ ಹೋಳಿಗೆ ಮಾಡ್ತೀವಿ. ಇದು ಎಣ್ಗಾಯಿ ಪಲ್ಯಗೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಕೊಬ್ಬರಿ ಚಟ್ನಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಈ ರೀತಿ ಮೂವರು ಸೇರ್ಕೊಂಡು ನಾನು ತಟ್ಕೊಡ್ತಾಯಿದ್ದೆ, ಇಲ್ಲಿ ತೇಜು ಬೇಯಿಸ್ತಾಯಿದ್ಲು, ನಮ್ಮ ಅಕ್ಕನೂ ಸಹ ಹಿಟ್ಟನ್ನ ಸ್ವಲ್ಪ ಕ್ಲೀನಾಗಿ ನಾದ್ಕೊಡ್ತಾಯಿದ್ರು. ಹೀಗೆ ಮೂವರು ಸೇರ್ಕೊಂಡು ಬಿಳಿ ಹೋಳಿಗೆನೂ ಸಹ ಮಾಡ್ಕೊಂಡ್ವಿ. ಈಗ ಪಲ್ಯಗಳು ಸಹ ಆಯಿತು, ಬಿಳಿ ಹೋಳಿಗೆನೂ ಸಹ ಆಯಿತು. ನಮ್ಮ ಮನೇಲಿ.
ಈ ಜನ ಜಾಸ್ತಿ ಇರೋದ್ರಿಂದ ಅಡುಗೆ ಕ್ವಾಂಟಿಟಿನೂ ಸಹ ಸ್ವಲ್ಪ ಜಾಸ್ತಿಯೇ ಇರುತ್ತೆ. ಹಾಗೆ ಎಲ್ರಿಗೂ ಬೇಕಾದಷ್ಟು ಬಿಳಿ ಹೋಳಿಗೆನೂ ಸಹ ಮಾಡ್ಕೊಂಡ್ವಿ. ಬಿಳಿ ಹೋಳಿಗೆ ತಟ್ಟೋದು ಸಹ ಆಯಿತು. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ರೀತಿ ಬಿಳಿ ಹೋಳಿಗೆಗಳು ಮಾಡಿದ್ದೀವಿ. ಅದ್ರ ಜೊತೆ ಕೊಬ್ಬರಿ ಚಟ್ನಿ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಕೊಬ್ಬರಿ ಚಟ್ನಿನೂ ಸಹ ಮಾಡ್ಕೊಂಡ್ವಿ. ಸ್ವಲ್ಪ ನೈವೇದ್ಯಕ್ಕೆ ಸ್ವೀಟ್ ಇಡಬೇಕು ಅಂತ ಈ ಥರ ಸಜ್ಜಿಗೆ ಸಹ ಮಾಡಿದ್ದೀವಿ. ಈರುಳ್ಳಿ ಪಲ್ಯ ನೋಡಿ ಫ್ರೆಂಡ್ಸ್, ಈರುಳ್ಳಿ ಪಲ್ಯನೂ ತುಂಬ ಚೆನ್ನಾಗಾಗಿದೆ. ಮತ್ತು ಎಣ್ಗಾಯಿ ಪಲ್ಯ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಎಣ್ಗಾಯಿ ಪಲ್ಯನೂ ಸಹ ರೆಡಿಯಾಗಿದೆ. ಮತ್ತು ನಮ್ಮನೆ ಹಿಂದೆಯೇ ಸೊಪ್ಪಿತ್ತು. ಆ ಸೊಪ್ಪು ಸುಮ್ಮನೆ ಹಾಗೆ ವೇಸ್ಟ್ ಆಗುತ್ತಲ್ಲ ಅಂತ, ಪಲ್ಯಕ್ಕೆ ಚೆನ್ನಾಗಿರುತ್ತೆ ಅಂತ ಸೊಪ್ಪಿನ ಪಲ್ಯನೂ ಸಹ ಮಾಡಿದ್ವಿ. ಎಲ್ಲ ರೀತಿಯೂ ಅಡುಗೆ ಆದಮೇಲೆ ಈ ರೀತಿ ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ರೀತಿ ಕೆಳಗಡೆ ನಾವು ಎಡೆನ ಹಾಕೋದು. ಈ ರೀತಿ ದೇವರಿಗೆ ನೈವೇದ್ಯ ಎಲ್ಲ ಮಾಡಾದಮೇಲೆ ನಮ್ಮಕ್ಕ ಇವತ್ತು ಉಪವಾಸ ಇದ್ದರು. ಅವ್ರ ಜೊತೆ ನನ್ನ ಮಗನೂ ನೋಡಿರಿ ಫ್ರೆಂಡ್ಸ್, ಅಲ್ಲಿ ಹೇಗೆ ಊಟ ಮಾಡ್ತಾಯಿದ್ದಾನೆ. ಅವನು ಸಹ ನಮ್ಮ ಅಕ್ಕನ ಜೊತೆ ಊಟ ಮಾಡ್ತಾಯಿದ್ದಾನೆ. ಎಲ್ರದ್ದು ಪೂಜೆ ಆದಮೇಲೆ ಇದೇ ರೀತಿಯೇ ಸಹ ಕೆಳಗಡೆನೇ ಕೂತ್ಕೊಂಡು ಊಟ ಮಾಡೋದು. ಆಮೇಲೆ ನಾವು ಸಹ ಎಲ್ಲರೂ ಊಟ ಮಾಡಿ ಮಂಗಳವಾರದ ದಿನನ ಮುಗಿಸಿದ್ವಿ. ಹಾಗಾದರೆ ಯಾರಿಗೆಲ್ಲ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆಯೋ ಅವರು ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ಹೆಚ್ಚು ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ. Thank you friends.